ಏನ್ ಮರ, ಕಿಶಾ ನೋಡ್ರಿ ರೊಕ್ಕಿಲ್ಲ, ಹೊಟ್ಟೆ ಹಸ್ತೈತಿ, ಏನ್ ಮಾಡೋದು ಈಗ? ಚಸ್ಮಾನು ಮನ್ಯಾಗ ಬಿಟ್ಟು ಬಂದೇನಿ. ಏನ್ ಮರ, ಏನ್ ಮಾಡೋದು ಈಗ? ರೊಕ್ಕ ಏನ ಇದು? ಎಷ್ಟೈತಿ ಇದು? 200 ರೂಪಾಯಿ ಐತಿ. ಚಲೋ ಆತ್ ಬಿಡು ಮರೆ. ಏ, 200 ರೂಪಾಯಿ ಸಿಕ್ಕು ಅಂದ್ರೆ ಫುಲ್ ಚೈನಿ ಬಿಡಪ್ಪ ಇವತ್ತು. ಇಲ್ಲೇ ಅಂಗಡಿ ಐತಿ, ಏನ್ರ ತಗೊಂಡ್ ತಿಂದು ಹೋಗ್ಬಿಡು ನಾವು. ಅನಾರ.
ಏನ್ ಬೇಕ್ರಿ?
ಒಂದ್ ಜೀರಾನು ಒಂದ್ ಪಾಪಡೆ ಕೊಡ್ರಿ. ಪಾಪಡೆ ಕೊಡ್ರಿ ಒಂದ. ಎಷ್ಟಾತ್ರಿ?
15, 16 ರೂಪಾಯಿ ಕೊಡ್ರಿ.
ತೋರಣ್ಣ.
ಇಲ್ಲೇ ನೋಟ್ ನೋಡ್ಲೆ, ಕುಡ್ ಹಡ್ಸಿಕೆ ಇದನ್ನ ಚಲೋ ಐತಿ ಇದು ನೋಡದ್ನ.
ಏ, ಚಲೋ ಐತ್ರಿಪ್ಪ ಇದ. ಏನ್ರಿ ನೀವು ನೋಡ್ರಿ ಇಲ್ಲ.
ಇದು ಚಲೋ ಐತಿ ಇದು.
ಹಾ.
ನೋಡೋಲೆ ಚಂದಿಗೆ ನೋಡ್, ಹಡ್ಸಿಕೆ ನೋಡದ್ನ.
ಅಯ್ಯಯ್ಯೋ, ಕೈ ಬಂದಿತ್ತು ಬಾಯಿಗೆ ಬರ್ದಂಗ ಆತಲ್ಲೋ ಮರೇ ಇದ.
ಬಾ ಇನ್ನು ಪಾಟ್ ಮಾಡು ಬಾ ಇನ್ನು. ಈಗ ನೋಡ್ದ ಗಪ್ಪ ಕುಂತ.
ಎಲ್ಲ ಹರ್ದಾಳ ರವ್ಯಾ ಈ ಕಡೆನ ಬರತ್ತಾನ, ಎಲ್ಲಿ ಹೊಂಟಿ ಕೇಳೇ ಬಿಡ್ತಾನೆ ತಡಿ ನಾನು. ಎಲ್ಲಿ ರವ್ಯಾ, ಯಾಕಡೆ ಹೊಂಟಿ? ಈಕಿ ತಗೊಂಡ.
ತಾಯಿ ಕಾರ್ಡ್ ಮಾಡ್ಸ್ಕೊಂಡ್ ಬರಾಕ್ ಹೊಂಟೇನಿ.
ತಾಯಿ ಕಡೆ?
ಹೋಟಿನ ಕಾರ್ಡ.
ಒಟ್ಟಿನ ಕಡೆ? ಹೌದು.
ಅದೆಲ್ಲ ಇರ್ಲಿ, ಬ್ಯಾಂಗ್ಡ ಏನ್ ತಗೊಂಡ್ ಹೊಂಟಿ?
ದನಾಲಿ.
ಏನ್ ಮಾಡಾಕವ?
ಸಾಲಿಗೆ ಕನ್ನಡ ಸಾಲಿಗೆ ಹೆಸರು ಹಚ್ಚಿ ಬರ್ತೇನೆ.
ಹೆಸರು ಹಚ್ಚಿ ಬರಾವ?
ಹಾ.
ಏ, ಎಲ್ರ ಹಸಿ ಮಕ್ಕಳ್ರ? ಎಲ್ಲಿ ಹೊಂಟಾರ? ಒಬ್ಬ ತಾಯಿ ಕಾಲ್ ಮಾಡ್ತಾರಂತಾನೆ, ಒಬ್ಬ ನನ್ನ ತಗೊಂಡ್ ಸಾಲಿ ಹೆಸರು ಶಾನೆ ಮಕ್ಕಳು ಇದಾರೆ. ಏ, ಕಲ್ಸ ಬಕ್ಷ ಆಯ್ತಿಲ್ಲ ನಿಮಗ?
ಇವ ತಲೆ ಕೆಟ್ಟೈತಿ ಒಂದ. ನಾವ ತಾಯಿ ಕಾರ್ಡ್ ಮಾಡ್ಕೊಂಡ್ ಬರ್ತಾನ, ನೀ ಸಾಲಿ ಹಚ್ಚಿ ಬಾ.
ನಡಿ ನಡಿ ಅದಿ. ನಡಿ ಅದಿ. ನಡಿ.
ಏನ್ಲೇ ಅಪ್ಪ್ಯಾ, ಏನ್ ಮಾಡೋದ್ಲೇ ಅವನ? ಮಳಿ ಇಲ್ಲ, ಬೆಳಿ ಇಲ್ಲ, ಏನ್ ಮಾಡೋದು? ಹೊಲ್ದಾಗ ಏನ್ ಹಾಕೋದು ಈಗ?
ನಾಗ್ಯಾ, ಒಂದ್ ಐಡಿಯಾ ಐತ್ಲೆ ನನ್ ಕಡೆ, ಮಾಡೋಣ?
ಏನ್ಲೇ, ಹೇಳ ನೋಡೋನು.
ಬಾ ಇಲ್ಲಿ ಹೇಳ್ತೇನೆ ಕಿವ್ಯಾಗ.
ನಡಿ ನಡಿ, ನಾ ಮಾಡೋಣ ಅದ್ನ.
ತಗೋಲೆ, ಬ್ಯಾಂಗ್ಳಿ ತಗೋಲೆ ಅದನ್ನ.
ತಗೋಲೆ, ತಗೋ, ನೀ ತಗೋಲೆ, ಇದ್ ರೇಟ್ ಭಾರಿ ಐತಿ, ಇದು ಚಾಯ್ಸ್ ತಗೋ ಇದನ್ನ. ಹೋದ ಹೊಲದಾಗ ಹಾಕೋನು. ದೊಡ್ಡ ದೊಡ್ಡ ಹಾಕಾವಲ್ಲ, ಅವಾಗ ಅವ್ನವ್ನ ಫುಲ್ ಪದ್ಧತಿ ಕುಂತ ಕುಡಿಯಾಕ ಬರ್ತೈತೆ.
ನಡಿ, ಹೊಲಕ್ ಹೋಗೋಣ. ತಗೋ, ಆ ತಗೋಲೆ, ಆ ಹಳದಿ ತಗೋಲೆ.
ಅಲ್ಲ ಹಡ್ಸಿ ಮಕ್ಕಳ, ಏನ್ ಮಾಡ್ತಾರೆ ಇವ್ರಿಬ್ರು ಬ್ಯಾಂಗ್ಳಿ ಹಿಡ್ಕೊಂಡ? ಕೇಳೇ ಬಿಡು ನಡಿ. ಏ, ಏನ್ ಮಾಡತ್ತಾರಲೇ ಹಡ್ಸಿಕ್ಯಾರ?
ಏ ಅಣ್ಣ, ಇವನ ಅರ್ಥ ಆಗತ್ತೀವಣ್ಣ.
ಇವ್ನ ಅರ್ಥ ಮಾಡಾರ್ಲೆ?
ನಮ್ಮ ಹೊಲ್ದಾಗ.
ಹೊಲ್ದಾಗ ಹಾಕ್ತೇವ್ರಿ ಇದ. ಬೀರ್ ಬಾಟ್ಲಿ ಮತ್ತ ಸೆರೆ ಪಾಕೆಟ್ ಚಾಯ್ಸ ಹೋದ ಹೊಲ್ದಾಗ ಹಾಕ್ತೇವ.
ಹೊಲ್ದಾಗ ಕುಡ್ಕೊಂತ ಅಲ್ಲೇ ಹೋಗಿ ಬಿಡ್ತೇವಣ್ಣ ನಾವ.
ಶಾನೆ ಹಡ್ಸಿ ಮಕ್ಕಳ್ರೆ, ಇವೇನ್ ಹುಟ್ತಾವನ ಇವ?
ಏ, ಹುಟ್ತಾವ ಅಂತ ಹೇಳ್ಯಾರ
ಎಲ್ಲ ಹೆಂಗ್ ಹುಟ್ಟಿದ ಬಿಟ್ಕೊಂಡ್ ನೋಡ್ಲಣ್ಣ.
ನಡ್ರಿ ನಡ್ರಿ, ಶಾನೆ ಅದ್ರ ನಡ್ರಿ, ಹೋಗಿರ ಅವನ. ಹೋಟೆಲ್ ನಡ್ಯಾವ.
ಎಲ್ಲಿ ಜನ ಹಡ್ಸಿ ಮಕ್ಕಳು ಇಂತಾರ ಹುಟ್ಟನ ಮಳೆ ಬೆಳೆ ಆಗೋದ್ ನಮ್ಮ ಊರಾಗ.
ಹಿಂಗಂದಲ್ಲಪ್ಪ.
ಹಡಸಿ ಮಕ್ಕಳ ಅಬ್ಯಾನು ರವ್ಯಾನು ಕೂಡಿ ಕಾಸ ಪ್ಲಾಟ್ ಕೊಡಿಸ್ತಾನಂತೆ ರೊಕ್ಕ ತಗೊಂಡ ಒಂದ್ ತಿಂಗಳ ಇನ್ನೂ ಸನೇಕ ಇಲ್ಲ. ಏನು ಇವ್ರ ಜಾಗ ಕೊಡ್ತಾರೋ ಏನಿಲ್ಲೋ ಏನ್ ಯಾಂಬಲ್ ಕತ್ತಿ ಇವ್ರು. ಹಾ, ಇಲ್ಲೇ ಬರತ್ತಾರಲ್ಲ ಅವ್ರ ಹಡ್ಸಿ ಮಕ್ಕಳ. ತರ್ವಲ್ಲ ತರ್ವಲ್ಲ ತರ್ವಲ್ಲ. ಏ, ಪ್ಲಾಟ್ ಕೊಡಿಸ್ತಾನಂತೆ ರೊಕ್ಕ ಇಸ್ಕೊಂಡ್ ತಿಂಗಳಾತ. ಎಲ್ಲೈತ್ಲೆ ನಿಮ್ ಪ್ಲಾಟ್?
ಸೌಕರ, ನಿಮ್ಮ ಅಂತೆಲ್ಲ ಬರತ್ತೀನ್ರಿ ನಾ, ನಿಮ್ ಕರ್ಕೊಂಡ್ ಹೋಗ್ಬೇಕಂತ ಹೇಳಿ.
ಏ, ಪ್ಲಾಟ್ ಕೊಡಿಸ್ ನಡಿ ನೋಡೋಣ.
ನಡ್ರಿ ಸೌಕರ್, ಹತ್ತಿರ ಸೌಕರ್, ತೋರಿಸ್ತೇನೆ.
ನಮ್ಗೆ ಗೊತ್ತೈತಿ.
ಹತ್ತಿರ ಸೌಕರ್, ಹತ್ತಿರ ಸೌಕರ್.
ಹಿಂಗ ಮಾಡತ್ತೀರಿ ನೀವು. ಏ, ಕೊಡಸ್ಲಿಲ್ಲ ಅವ್ರು ಇವತ್ತು ಪ್ಲಾಟ್ ಕೊಡ್ಲಿಲ್ಲ ಅಂದ್ರೆ ನೋಡಿ ನಿಮ್ದು ಐತಿ ಇವತ್ತು.
ಸೌಕರ,
ಬೇಕಾ ನಮ್ಗೆ ಇವತ್ತು ಬೇಕಾ ಪ್ಲಾಟ?
ಇಲ್ಲೇ ಐತಿ ಬರ್ರಿ ಸೌಕರ್, ಕೊಡಿಸ್ತೇನೆ ಬರ್ರಿ ಸೌಕರ್.
ಇಲ್ಲ, ಇನ್ನ ಒಂದ್ ತಿಂಗಳಾತು ನಾಟಕ ಮಾಡತ್ತಾರ. ನಾವು ಹುಡ್ಕಾಡತ್ತನ ಸಿಗ್ವಾರಿ. ಇವತ್ತು ಪ್ಲಾಟ್ ಕೊಡ್ಲಿಲ್ಲ ಅಂದ್ರೆ ಐತಿ ನಿಮ್ದು ನಾಟಕ.
ಇಲ್ಲೇ ಐತ್ರಿ ಸೌಕರ್ ಪಲಾಟ.
ಹೋಗ್ಲೇ.
ಇಲ್ಲ ಇತ್ತಾಗ ಇಲ್ಲ ರೇ.
ಅಯ್ಯ.
ಆ ಸೌಕರ್ಗ ಪಲಾಟ ಅಳತಾರ ಅಲ್ಲಿ ಕೊಟ್ ಬಾ, ಹೋಗಲೇ ಅಲ್ಲಿ ಪಲಾಟ ಐತಿ ಹೋಗ್ಲೆ. ಹೋಗ್ಲೇ ರವೆ, ಕರ್ಕೊಂಡ್ ಹೋಗ್ಲೆ ಸೌಕರ್ನ.
ಪಲಾಟ ಬರ್ರಿ.
ಏ, ಆಳ ಕೊಡು, ಬಡ ನಾಳೆ ಕೊಡ.
ಇದ ನೋಡ್ರಿ ಜಾಗದ.
ಹಾ, ಅಯ್ಯ, ಏ, ಬಡ ನಾಳೆ.
ಹಿಂಗೊಂದ್ ಮಾರ್ರಿ, ಹಿಂಗೊಂದ್ ಮಾರ್ರಿ, ಹಿಂಗೊಂದ್ ಮಾರ್ರಿ, ಹಿಂಗೊಂದ್ ಮಾರ್ರಿ.
ಹಾ ಹಾ ಹಾ. ಇದೇನ್ ಮನಿ ಕಟ್ಟಾಕ ಮನೆ ಕೊಡಕ ಇದ?
ನೀವ್ ಮನಿ ಕಟ್ಟಾಕಂತ ಹೇಳಿರಿ.
ಹಾ, ಅಲ್ಲ ಹಡ್ಸಿ ಮಗನ ಹೋದ್ ಕಾಸಿಂದ. ಕೈಯಾರ್ಲ ಸೀರ್ಲ ಐತ್ಲ ನಿಮ್ದ? ಹೋರ್ ಹೋರ್. ಗಾಡಿರ ಐತಲ್ವ ಇಲ್ಲಿ? ಗಾಡಿ ಇಲ್ಲೇ ಬಿಟ್ಟು ಹೋದ್ರು. ಚಲೋ ಆತ್ ಬಿಡತ್, ಗಾಡಿ ತಗೊಂಡ್ ಹೋಗ್ಬಿಡುನ. ಚಲೋ ಆತ್, ಚಾವಿನೂ ಇಲ್ಲೇ ಐತಿ.
ತಗೋಲೆ ಮಗ, ಕುಡಿ. ಅರ್ಧ ಬಂದಿರ್ಬೇಕು ನಾವ.
ಹೌದ, ಅರ್ಧ ಬಂದೇವ್.
ಅಲ್ಲ ಅಡಿಸಿ ಮಕ್ಕಳು, ಏನ್ ಮಾಡತ್ತಾರ ಇಲ್ಲಿ ಇವ್ರ? ಹುಲಿ ಇವ್ರ ಇರ್ದಾಳ ನಿಷೇಧಾಗಿ ಇವ್ರು ಗಾಡಿ ದುಡತ್ತಾರನ ಹೊಂಟೈತೆ ಅಂತೇಳಿ ಈ ಮಕ್ಳಿಗೆ ಒಂದು ಐಡಾನ ಮಾಡ್ತಾನ. ಮಕ್ಳು ಮಜಾ ಮಾಡ್ತಾನ ನಿಮ್ಗೆ.
ತುಸ್ಲೆ, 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 ತುಸ್ಲೆ. ಅಲ್ಲೋಡ್ಲೆ, ಅರ್ಬೇಡ್ ದೂರ ಅದಾವ.
ಹೌದಲ್ವ, ತುಗ್ಸು ನಾವು ಬಾ ಬಂದೇವ್, ತೂಗಿಸ ತುಗಿಸ್ಕೊಂತ ತುಗಿಸ್ ಇನ್ನಟ್ ಹೋಗ್ಲೆ.
ತುಸ್ಲೆ, ತುಗುಸ. ಹೋಲೆ.
ಏ ಏ, ಹಡ್ಸಿ ಮಕ್ಕಳ, ಏನ್ ಮಾಡತ್ತಾರಿಲ್ಲ
ಈ ಮನೆ ತುಗ್ಸೋನ್ ಹೋಗಾದ್ರಿ ನಮ್ಮ ಊರಿಗೆ.
ನಿಮ್ಮ ಊರಿಗೆ?
ಹಾ.
ಹಾ.
ನಿಮ್ಮ ಹುಟ್ಟ ಶನಿದಾರ ನೀವು. ಅಲ್ಲಿ ನಾ ನಿಮ್ಮ ಅರ್ಬಿ ತಗೊಂಡ್ ಓಡಾಕ ನೋಡ.
ಅಯ್ಯೋ ಅಯ್ಯೋ, ಅರಿಯೋದಿಲ್ಲ
ಹೌದಲ್ಲಿ.
ಏ, ಶಾಣೆ ಹಡ್ಸಿ ಮಕ್ಕಳ ಅದಾರ ನೋಡ್ರ, ಮನಿ ನೋಡ್ರ, ನಿಮ್ಮ ಅರ್ಬಿ ತಗೊಂಡ್ ಹೋದ್ ನಡ್ರ.